ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ವಾರದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಸ್ವಾಹಾದ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳ ಎಲ್ಲ ಥರದ 300ಕ್ಕೂ ಹೆಚ್ಚು ಇಲ್ಲಿ ಪೂಜಾ ಸಾಮಗ್ರಿಗಳು, ವಿವಿಧ ವಿಧವಾಗಿರ್ತಕ್ಕಂಥ ಗಂಧವಾಗಿರ್ಬೋದು, ಶುದ್ಧ ಗಂಧ, ಕೇಸರಿ ತಿಲಕವಾಗಿರ್ಬೋದು, ಎಲ್ಲ ಶುದ್ಧತೆಯಿಂದ ಇರತಕ್ಕಂಥದ್ದು, ಗೃಹಿಣಿಯರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಂಗಳ ದ್ರವ್ಯಗಳು ಅಲ್ಲಿ ಸಿಗ್ತದೆ. ಖಂಡಿತವಾಗಿ ಒಮ್ಮೆ ನೀವು ಸ್ವಾಹಾದ ಸ್ವಾದವನ್ನು ಅನುಭವಿಸಿ. ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವೆಬ್ಸೈಟ್ ಲಿಂಕ್ ಇದೆ. ವೆಬ್ಸೈಟ್ ಲಿಂಕನ್ನ ಕ್ಲಿಕ್ ಮಾಡಿ 200% ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಡಕ್ಟು ನಿಮಗೆ ಯಾವುದು ಬೇಕೋ ಅದನ್ನು ಚೂಸ್ ಮಾಡ್ಕೋಬೋದು. ಅದನ್ನು ತರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನೀವು ಸ್ವಾಹಾದ ಸ್ವಾದವನ್ನು ನೋಡಿ ಹೇಗಿರುತ್ತೆ, ಆ ವೈಬ್ರೇಷನ್ ಹೇಗಿರುತ್ತೆ ಅಂತಕ್ಕಂಥದ್ದಿರುತ್ತೆ, ನಾವು ತಿಳ್ಕೊಬೋದು. ಸೊ ಈ ವಾರದ ಭವಿಷ್ಯ ವಿಶ್ವಾವಸುನಾಮ ಸಂವತ್ಸರ ಶ್ರಾವಣ ಮಾಸ 10/8/2025ರಿಂದ 16/8/2025ರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ವಿಶೇಷವಾಗಿ ಈ ಒಂದು ಶ್ರವಣ ಮಾಸ 16ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿಯ ದಿನ, ಕೃಷ್ಣ ಹುಟ್ಟಿರ್ತಕ್ಕಂಥ ದಿನ, ಕಷ್ಟ ಕಾರ್ಪಣ್ಯಗಳನ್ನು ಪರಮಾತ್ಮ ಪ್ರಪಂಚಕ್ಕೆ ಹೊಸದಾಗಿ ಕಾಲಿಡ್ತಕ್ಕಂಥ ಈ ಸುದಿನ, ಜನ್ಮವಾಗಿರ್ತಕ್ಕಂಥ ದಿನ, ಮಹಾ ಪರಮಾತ್ಮ ಈ ದಿನ ಹುಟ್ಟಿರ್ತಕ್ಕಂಥದ್ದು. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತಾ ವಾರದ ಭವಿಷ್ಯ ಯಾರಿಗೆ ಒಂದು ಬಲ ಇರ್ತಕ್ಕಂಥದ್ದು ಇರ್ತದೆ, ಎಚ್ಚರಿಕೆಯನ್ನು ಯಾರು ವಹಿಸ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸ್ನೇಹಿತರೆ, ಗ್ರಹಗಳ ಸ್ಥಿತಿಗತಿಗಳನ್ನು ನೋಡ್ಕೊಂಬರೋಣ, ಬದಲಾವಣೆಗಳನ್ನು ನೋಡ್ಕೊಂಬರ್ತಕ್ಕಂಥದ್ದು ಏನಾದರೂ ಇದೆಯಾ ನೋಡಿ. ಯಥಾಸ್ಥಿತವಾಗಿ ನಾವು ಶುಕ್ರ ಮತ್ತು ಗುರು ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಸೂರ್ಯ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ, ಹಾಗೆ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ಕುಜ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದು, ಶನಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ರಾಹು ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಕುಂಭರಾಶಿಯಿಂದ ಮೇಷರಾಶಿವರೆಗೂ ಸಂಚಾರದ ಕಾಲ. ಕುಂಭ, ಮೀನ ಮತ್ತು ಮೇಷ. ಇಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಧನಿಷ್ಠ, ಶತಭಿಷ ನಕ್ಷತ್ರ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ, ಅಶ್ವಿನಿ, ಭರಣಿ ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಈ ವಾರದ ಚಾಲನೆಯನ್ನು ಚಂದ್ರ ತಗೊಳ್ತಾ ಇದ್ದಾರೆ. ಹಾಗಾಗಿ ಆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥದ್ದಿರುತ್ತೆ. ಸೂರ್ಯ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸೂರ್ಯ ಕೇತುವಿನ ಪ್ರಭಾವ ಮುಂದೆ ಒಂದು ವಿಡಿಯೋ ಮಾಡ್ತಾನೆ, ಎಕ್ಸಲೆಂಟ್ ವಿಡಿಯೋ, ಭಾಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನೋಡಿರಂತೆ. ದ್ವಾದಶ ರಾಶಿಗಳ ಫಲಾನುಫಲಗಳು ಈ ವಾರದಲ್ಲಿ ಹೇಗೆ ಇರ್ತಕ್ಕಂಥದ್ದು? ಮೊದಲು ಮೇಷರಾಶಿಯ ಫಲವನ್ನು ತಗೋಣ.
ನೋಡಿ, ಮೇಷರಾಶಿಯವ್ರಿಗೆ ರಾಹು ಚಂದ್ರ, ರಾಹು ಶನಿ ಮತ್ತು ಜನ್ಮಕ್ಕೆ ಬರ್ತಾರೆ, ಅಂದರೆ ರಾಶಿಗೆ ಬರ್ತಕ್ಕಂಥದ್ದು ಚಂದ್ರ. ಮೋಸ್ಟ್ ಪ್ರಾಬಬ್ಲಿ ಯಾರು ಮೇಷರಾಶಿಯಲ್ಲಿದ್ದೀರೋ ವ್ಯತಿರಿಕ್ತವಾಗಿರ್ತಕ್ಕಂಥ ಈ ವಾರ ಇದೆ. ಲಾಭ ನಷ್ಟಗಳಿಂದ ಕೂಡಿದೆ. ಅತಿ ಆಸೆ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಎಚ್ಚರದಿಂದ ಇರಬೇಕು. ಆರೋಗ್ಯದ ವಿಚಾರವಾಗಿ, ಶತ್ರುಗಳ ವಿಚಾರವಾಗಿ ನೀವು ಭಾಳ ಕೇರ್ಫುಲ್ ಆಗಿರಬೇಕು. ಕೋರ್ಟು ಕಚೇರಿ ವಿಚಾರವಾಗಿಯೂ ಅಷ್ಟೇ, ಅನ್ಯತಃ ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಖಂಡಿತ ಮಾಡ್ಕೋಬೇಡಿ ನನ್ನ ಅನಾಲಿಸಿಸ್ ಪ್ರಕಾರ. ಅಫ್ಕೋರ್ಸ್ ನಿಮ್ಮಲ್ಲಿ ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೆಲಸ ಸಾಧ್ಯತೆ ಇದೆ. ಆದರೂ ಸಹಿತ ಸರ್ಕಮ್ಸ್ಟೆನ್ಸಸ್ ಅಂತ ನೋಡಿದ್ವಿ. ಈ ಸರ್ಕಮ್ಸ್ಟೆನ್ಸಸ್ ಸ್ವಲ್ಪ ಮಟ್ಟ ಬಿಗಡ ಇದಾಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಮೇಷರಾಶಿಯವ್ರಿಗೆ ನೋಡಿ, ಕೆಲಸದ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲಿ ಯಶಸ್ಸು ಸಿಗ್ತದೆ. ಆದರೆ ಏನಾದರೂ ಮೇಷರಾಶಿಯವರು ಸ್ವಲ್ಪ ಸಾಲಕ್ಕೆ ಸಿಲುಕಿದ್ದಾರೆ, ಒತ್ತಡದ ವಾತಾವರಣ ಇರ್ತದೆ. ಮಾನಸಿಕ ಚಿಂತನೆಗಳು, ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಬರ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ, ಈ ವಾರದಲ್ಲಿ ತೋರಿಸ್ತದೆ. ನೋಡಿ, ತೃತೀಯ ಭಾವದಲ್ಲಿ ಶುಕ್ರ ಗುರುರಿದ್ದಾರೆ. ಸಂಚಾರ, ಹಣಕಾಸಿಗೋಸ್ಕರ ಮುಂದೆ ಸ್ವಲ್ಪ ಮಟ್ಟಿಗೆ ಸಂಚಾರತೆ ಇರ್ತಕ್ಕಂಥದ್ದು, ಸ್ಥಳ ಒಂದು ಬದಲಾವಣೆಯ ಕಾರ್ಯಗಳಾಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಷಷ್ಠ ಭಾವದಲ್ಲಿ ಕುಜನಿದ್ದಾನೆ, ಪಂಚಮ ಭಾವದಲ್ಲಿ ಕೇತು, ಬುಧಾದಿತ್ಯ ಯೋಗ ಚತುರ್ಥ ಭಾವ. ಇವೊಂದು ಒಂದು ರೀತಿಯಾಗಿ ಮೊದಲು ಸ್ವಲ್ಪ ಮಟ್ಟಿಗೆ ಶುಭವನ್ನು ತಂದು, ತದನಂತರ ಮಧ್ಯದಲ್ಲಿ ಕ್ಲಿಷ್ಟತೆಯನ್ನು ತಂದು, ತದನಂತರ ಸ್ವಲ್ಪ ಸಾಂತ್ವನ ಸಿಗ್ತದೆ. ಕೊನೆಯಲ್ಲಿ ನಿಮಗೆ ಕೃತಿಕಾ ನಕ್ಷತ್ರ, ಬುಧಾದಿತ್ಯ ಯೋಗ, ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಯಶಸ್ಸು ಸಿಗ್ತಕ್ಕಂಥದ್ದು ಇರ್ತದೆ. ಒಟ್ಟಾರೆಯಾಗಿ ಈ ವಾರದ ತತ್ವ ಮೇಷರಾಶಿಯವರಿಗೆ ನಾವು ನೋಡೋದಾದರೆ ಭೂಮಿಯ ವಿಚಾರದಲ್ಲಿ ಕೊಂಚ ಯಶಸ್ಸನ್ನು ಸಿಗ್ತದೆ. ಮಧ್ಯಭಾಗದಲ್ಲಿ ಚಂದ್ರ ಶನಿ 12ರ ಸ್ಥಾನ, ಇಲ್ಲಿ ಸ್ವಲ್ಪ ಕೊಂಚ ಎಚ್ಚರಿಕೆಯಿಂದ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಮೇಷರಾಶಿಯವರು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ. ಹಾಗೆ ಶಿವನ ಅಷ್ಟೋತ್ತರಗಳು, ಶಿವನಿಗೆ ಕ್ಷೀರಾಭಿಷೇಕ, ರುದ್ರ ಚಮಕ ಅಮಕಗಳೇನಾದರೂ ಬಂದರೆ ನಿಮಗೆ ಖಂಡಿತವಾಗಿ ಪಠಣೆಯನ್ನು ಮಾಡ್ತಕ್ಕಂಥದ್ದು, ಪುರುಷ ಸೂಕ್ತವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಅಫ್ಕೋರ್ಸ್ ಲಾಭವನ್ನು ತರ್ತದೆ, ಆದರೂ ಕೂಡ ಎಚ್ಚರಿಕೆ ಅತ್ಯಗತ್ಯ, ಬಹಳ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ದುಡುಕಿನ ನಿರ್ಧಾರಗಳು, ಅತಿ ಆಸೆಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಶುಭದ ವಾರವನ್ನು ನೀವು ಮಾಡ್ಬೋದು. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯ ಅಧಿಪತಿ ಧನಸ್ಥಾನದಲ್ಲಿ ಗುರುವಿನೊಟ್ಟಿಗಿದ್ದಾನೆ. ಚಂದ್ರ ಸಹಿತವಾಗಿ ದಶಮ, ಏಕಾದಶ ಹಾಗೆ ದ್ವಾದಶ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರ್ತದೆ.
ವಾರದ ಮೊದಲ ಅರ್ಧ ವಿಶೇಷವಾಗಿ ನಿಮಗೆ ಅಧಿಕಾರ, ಲಾಭ, ಹಣಕಾಸು ವ್ಯವಸ್ಥೆ ಇವೆಲ್ಲವೂ ಕೂಡ, ಜೊತೆಗೆ ನಿಮ್ಮ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು, ಕ್ರಿಯೇಟಿವಿಟಿ ಕೆಲಸಗಳು ಎಲ್ಲ ವೃಷಭ ರಾಶಿಯವರಿಗೆ ತಕ್ಕ ಮಟ್ಟಿಗೆ ಚೆನ್ನಾಗಿರ್ತದೆ. ವಾರ ಅಂತ್ಯದ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಸಹೋದರಗಳ ಸಂಬಂಧಗಳಲ್ಲಿ ಸ್ವಲ್ಪ ಆಸ್ತಿಯ ವಿಚಾರಕ್ಕೆ ಗಲಾಟೆ ಬರ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಮನಸ್ತಾಪಗಳು ಅಕ್ಕಪಕ್ಕ ತಂದೆ ಮಕ್ಕಳು ಅಣ್ಣ ತಮ್ಮಂದರಿದ್ದಾಗ ಅಲ್ಲಿ ವ್ಯಾಜ್ಯಗಳು ಕೊನೆಯಲ್ಲಿ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವೃಷಭ ರಾಶಿಯವರು ನೋಡ್ಕೋಬೇಕಾಗ್ತದೆ. ಇದರ ಸಂಬಂಧವಾಗಿ ತಾವು ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಭೂಮಿಯ ವಿಚಾರದಲ್ಲಿ ಅಡೆತಡೆಗಳು ಮತ್ತೊಂದು ಏನಾದರೂ ಬಂತೋ ಈ ಸ್ವಲ್ಪ ಮಟ್ಟಿಗೆ ನೀವು ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಅತಿ ಮುಖ್ಯ. ಅನ್ಯತಃ ಡಿಬೇಟ್ ನೇಚರ್ನ ಬೆಳೆಸ್ಕೊಳ್ಳೋದು ಕಡಿಮೆ ಮಾಡಬೇಕು. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಪಂಚಮ ಭಾವದಲ್ಲಿದ್ದಾನೆ, ನೋಡ್ಕೋಬೇಕು. ವ್ಯವಹಾರ ವಹಿವಾಟುಗಳು ನಾಲೆಡ್ಜ್ ಉಪಯೋಗಿಸ್ಬೇಕು. ಬಂಡವಾಳ ಏನಾದರೂ ಹಾಕಿದ್ರಿ ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಪ್ರಮುಖ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭದಾಯಕ, 50-50% ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಮಿಕ್ಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭ ಅಶುಭ ಕೂಡ ಎರಡೂ ಇರ್ತಕ್ಕಂಥದ್ದಿರುತ್ತೆ. ಕೊನೆಯ ಭಾಗ ಎಚ್ಚರಿಕೆ, ಒಂದೇ ಸತಿ ವಾರದೆಲ್ಲ ದುಡ್ದಿದ್ದೆಲ್ಲ ಖರ್ಚಾಗ್ಬಿಡ್ತದೆ, ಬಿ ಕೇರ್ಫುಲ್. ಆರೋಗ್ಯದ ವಿಚಾರದಲ್ಲೂ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶುಕ್ರ ಅಷ್ಟಮಾಧಿಪತಿ ಜೊತೆಯಲ್ಲಿದ್ದಾನೆ. ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಹಾಗೆ ಸಂಕಷ್ಟಗಳು ಕಾಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸರಳವಾಗಿರ್ತಕ್ಕಂಥ ವಿಧಾನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಸಾಧ್ಯವಾದರೆ ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರ ಫಲಗಳನ್ನು ನಾವು ನಿರ್ಣಯನ ತಗೊಂಡಾಗ ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಅಸ್ತಂಗತನಾಗಿದ್ದ, ಈಗ ಅಸ್ತಂಗತದಿಂದ ಹೊರಗೆ ಬಂದಾದ್ರಿಂದ ಯೂಶಲಿ ಹಣಕಾಸಿನ ವ್ಯವಸ್ಥೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವ್ಯವಸ್ಥೆ ಕೊಂಚ ಗುಡ್ಡಾಗ್ತಕ್ಕಂಥದ್ದಿರುತ್ತೆ. ತಾವು ಹಣಕಾಸಿನ ಮೇಲೆ ಹೆಚ್ಚು ಕೇಂದ್ರೀಕೃತವನ್ನಾಗಿ ಮಾಡ್ತಕ್ಕಂಥದ್ದು ಈ ಒಂದು ವಾರದ ತತ್ವ. ಮೇಲಾಗಿ ಕೆಲಸದ ವಿಚಾರದಲ್ಲಿ ಕೊಂಚ ಏಳಿಗೆ, ಸ್ವಲ್ಪ ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥದ್ದು, ನಿಮ್ಮ ಒಂದು ಸ್ಯಾಲರಿನೋ ಮತ್ತೊಂದು ಸ್ವಲ್ಪ ಕೊಂಚ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಒಂದಷ್ಟು ಒತ್ತಡಗಳಿತ್ತು ನಿವಾರಣೆ ಆಗ್ತಕ್ಕಂಥದ್ದು, ಮಿಥುನ ರಾಶಿ, ಯಾಕೆಂದರೆ ಗುರುವಿನ ಅನುಗ್ರಹ ನಿಮ್ಮ ರಾಶಿಯಲ್ಲಿದೆ. ಶುಕ್ರ ನಷ್ಟಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ವಿಶೇಷವಾಗಿರ್ತಕ್ಕಂಥ ವಾರ. ನಿಮ್ಮ ಮನಸ್ಥಿತಿಯನ್ನು ಸುಸ್ಥಿರವಾಗಿಟ್ಕೊಂಡ್ರೆ you are the king maker 100%. ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಸಮಯವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಬುಧಾದಿತ್ಯ ಯೋಗ, ತೃತೀಯಾಧಿಪತಿ ಧನಸ್ಥಾನದಲ್ಲಿರ್ತಕ್ಕಂಥದ್ದು, ಹಾಗೆ ಲಗ್ನಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ಜಸ್ಟ್ ಸಮಾಧಾನದಿಂದ ಓಡಿಸ್ಕೊಂಡ್ರೆ ವ್ಯಾಪಾರ ವಹಿವಾಟುಗಳೆಲ್ಲ ಸಹಿತವಾಗಿ ಶುಭವನ್ನು ತರ್ತದೆ. ನಿಮ್ಮ ಪ್ರಯತ್ನ ಶುದ್ಧತೆ ಇದ್ದಾಗ 100ಕ್ಕೆ 100 ಭಾಗ ನಷ್ಟಗಳು ದೂರ ಆಗ್ತದೆ. ನಿಮಗೆ ಹೊಸ ಹೊಸ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರ್ತದೆ. ಸಮಾಧಾನದ ವರ್ತನೆ ನಿಮ್ಮ ವಾರದ ಒಂದು ತತ್ವ 200%. ಸಾಧ್ಯವಾದಷ್ಟು ಸಹಿತವಾಗಿ ನೀವು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥ ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ತಪ್ಪಿಸಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ. ನಷ್ಟಾಧಿಪತಿ ಲಗ್ನದಲ್ಲಿದ್ದಾಗ, ಪಂಚಮಾಧಿಪತಿ ಲಗ್ನದಲ್ಲಿದ್ದಾಗ ಅನ್ನೋನಾಗಿ ಖರ್ಚುಗಳು ಬರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಇರುವೆ ಗುಡಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ರಾಯರ ಆರಾಧನೆ ಸಕಲ ಇಷ್ಟಾರ್ಥ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಕಟಕ ರಾಶಿಯವರ ಈ ವಾರದ ಫಲಾಫಲ ನೋಡಿ. ಕಟಕ ರಾಶಿಯವರ ತಗೊಂಡಾಗ ನೋಡಿ, ಕಟಕ ರಾಶಿಯವರಿಗೆ ಚಂದ್ರ ಅಷ್ಟಮ, ನವಮ, ದಶಮದಲ್ಲಿ ಹಾದು ಹೋಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ. ಲಾಭಾಧಿಪತಿ ನಷ್ಟ, ಆರರ ಅಧಿಪತಿ ನಷ್ಟ, ಒಂಬತ್ತರ ಅಧಿಪತಿ ನಷ್ಟ, ಎಲ್ಲ ಸ್ವಲ್ಪ ಮಟ್ಟಿಗೆ. ಹಾಗೆ ಅಷ್ಟಮದಲ್ಲಿ ಚಂದ್ರರಾಹು, ಒಂಬತ್ತರದಲ್ಲಿ ಶನಿ ವಕ್ರನಾಗಿದ್ದಾನೆ. ವಿಳಂಬತೆ, ಸ್ವಲ್ಪ ವಿಳಂಬತೆ, ಚೂರು ವಿಳಂಬತೆ ಇರ್ತಕ್ಕಂಥದ್ದು ಇರ್ತದೆ. ಧನ ಹಣಕಾಸಿನ ವ್ಯವಸ್ಥೆಗಳು ಸ್ವಲ್ಪ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅಲ್ಲಿ ಜೊತೆಗೆ ದಶಮಾಧಿಪತಿ ಆಗಿರ್ತಕ್ಕಂಥ ತೃತೀಯ ಭಾವ, ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಹೆಚ್ಚು ಪ್ರಯತ್ನ ಪಟ್ಟರೂ ಸಹಿತವಾಗಿ ಸ್ವಲ್ಪ ಲಾಭ ಕಡಿಮೆ ಇರ್ತಕ್ಕಂಥದ್ದು ಇರ್ತದೆ. ಕಡಲೆ ಹಿಟ್ಟನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಸಹಿತವಾಗಿ ಶಿವನ ಆರಾಧನೆ ಸ್ವಲ್ಪ ನಿಮಗೆ ನೆಮ್ಮದಿಯ ವಾತಾವರಣ ತರುತ್ತೆ. ಜೊತೆಗೆ ದುರ್ಗಾ ದೇವಸ್ಥಾನಕ್ಕೆ ಶುಕ್ರವಾರಗಳಂದು ಅಥವಾ ಸೋಮವಾರಗಳಂದು ಕೆಂಪು ದಾಸವಾಳ ಅಥವಾ ಕನಗಲ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕದ್ದು ಬಹಳ ಮುಖ್ಯ ಆಗ್ತದೆ ಕಟಕ ರಾಶಿಯವರಿಗೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಾರ ಆಗ್ಬಿಡ್ತದೆ. Be careful. ಹಾಗೆ ಸಿಂಹರಾಶಿಯವರಿಗೆ ನೋಡಿ, ಸಿಂಹರಾಶಿಯವರಿಗೆ ಈ ವಾರದ ಫಲಾಫಲ ಸಪ್ತಮ, ಅಷ್ಟಮ, ನವಮದಲ್ಲಿ ಚಂದ್ರ ಹಾದು ಹೋಗ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯವರು ಅನ್ನೆಸೆಸರಿಯಾಗಿ ಯಾರೊಟ್ಟಿಗಿನ ಬಂಧ ಸಂಬಂಧಗಳನ್ನು ಸರಿಯಾಗಿ ನಿರ್ವಹಣೆಗಳನ್ನು ಮಾಡ್ಕೊಳ್ದಿದ್ರೆ ಅವಮರ್ಯಾದೆಗಳು ಕಟ್ಟಿಟ್ಟ ಬುತ್ತಿ. ಲಗ್ನದಲ್ಲೇ ಕೇತುವಿದ್ದಾನೆ. 7, 8ರ ಸಂಬಂಧ ಚಂದ್ರ ಸಹಿತವಾಗಿ ಅದೇ ಕ್ಷೇತ್ರ ಫಲಗಳನ್ನು ಕೊಡ್ತದೆ. ಮತ್ತು ನಿಮಗೆ ಬುಧಾದಿತ್ಯ ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಸೂರ್ಯ ಕೂಡ ನಷ್ಟ ಸ್ಥಾನದಲ್ಲಿದ್ದಾನೆ. ಸರಿಯಾದ ಸನ್ಮಾರ್ಗ, ಲಾಭವನ್ನು ದುಡಿತೀರಾ, ಎಲ್ಲವನ್ನ ಮಾಡ್ತೀರಾ, ಅನ್ನೋನಾಗಿ ಎಲ್ಲವೂ ಬರ್ತದೆ. ಯಾಕೆಂದರೆ ಶುಕ್ರ ಗುರು ಅನುಗ್ರಹ ಇದೆ, ದಶಮಾಧಿಪತಿ ಲಾಭದಲ್ಲಿದ್ದಾನೆ. ಇವೆಲ್ಲ ನಷ್ಟ ಲಾಭ 50-50 ನಾವು ನೋಡ್ಬೋದು.
ಯಾವುದೇ ಕಾರಣಕ್ಕೂ ಕೂಡ ಅತಿ ಆಸೆಯನ್ನು ಕಡಿಮೆ ಮಾಡ್ಕೊಳ್ಳಿ ಸಿಂಹರಾಶಿಯವರು. ಕೇಂದ್ರದಲ್ಲೇ ಅಂದರೆ ಲಗ್ನದಲ್ಲೇ ಕೇತುವಿದ್ದಾನೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವನ್ನು ಇಟ್ಕೋಬೇಕು. ಫಿಕಲ್ ಮೈಂಡೆಡ್ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನು ತರ್ತದೆ. ಯಾರು ಸಿಂಹರಾಶಿಯವರಾಗಿದ್ದೀರೋ ಶಿವನಿಗೆ ಕ್ಷೀರಾಭಿಷೇಕ, ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಧನ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಕುಜನಿದ್ದಾನೆ. ಯಾವುದೇ ಕಾರಣಕ್ಕೂ ಕುಟುಂಬ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಇದಷ್ಟೇ ಸತ್ಯ. ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಬಚಾವ್ ಮಾಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಖಂಡಿತ ಕನ್ಯಾ ರಾಶಿಯವರಿಗೆ ಒಂದು ಸುಸ್ಥಿರತೆ ಇರ್ತಕ್ಕಂಥದ್ದು ಇರುತ್ತೆ. ಚಂದ್ರ ಷಷ್ಠ ಸಪ್ತಮ ಅಷ್ಟಮದಲ್ಲಿ ಹಾದು ಹೋಗ್ತಕ್ಕಂಥದ್ರಿಂದ ಅದ್ಭುತ ವಾರವಾಗಿ ಪರಿಣಾಮ ಆಗ್ತವೆ. ನಕ್ಷತ್ರ ಸಹಿತವಾಗಿ ಕುಜ ಲಗ್ನದಲ್ಲಿದ್ದಾನೆ, ಡೇರಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಕೋಪ ನಿಯಂತ್ರಣವನ್ನು ಮಾಡ್ಕೊಳ್ಳಿ. ಲಾಭಸ್ಥಾನದಲ್ಲಿ ಸೂರ್ಯಬುಧರಿದ್ದಾರೆ, ದಶಮ ಸ್ಥಾನದಲ್ಲಿ ಶುಕ್ರ ಗುರುರಿದ್ದಾರೆ, ಸಪ್ತಮದಲ್ಲಿ ಗುರು ವಕ್ರನಾಗಿದ್ದರೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಟ್ಟೆ ಕೊಡುತ್ತದೆ. ಕೇಂದ್ರ ಸ್ಥಾನಗಳಲ್ಲಿ ಹೆಚ್ಚು ಗ್ರಹಗಳು ಸ್ಥಿತವಾಗಿದ್ದಾಗ ಆ ಒಂದು ಬಲಾಢ್ಯತೆ ಜಾಸ್ತಿ ಆಗ್ತದೆ ಕನ್ಯಾ ರಾಶಿಯವ್ರಿಗೆ. ಮೆಲಗಿ ಉಪಚಯ ಸ್ಥಾನ ರಾಹು ಕೂತಿದ್ದಾನೆ. ಪ್ರಾಮಾಣಿಕ ಅಂದರೆ ನೀವು ಎಷ್ಟು ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯತೆ ಆಗುತ್ತೋ ಅಷ್ಟು ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಂದರೆ ಅರ್ಥಾತ್ ನೀವು ಕೆಲಸಕ್ಕೆ ಪ್ರಿಯಾರಿಟಿಯಾಗಿ ಕೊಡ್ತಕ್ಕಂಥದ್ದು ಭಾಳ ವಿಶೇಷತೆ ಇರ್ತಕ್ಕಂಥದ್ದು ಇರ್ತದೆ. ಚಂದ್ರ ರಾಹು ಮೆಲಾಂಕನಿ ಥಾಟ್ಸನ್ನು ಕಡಿಮೆ ಮಾಡ್ಕೊಳ್ಳಿ, ಶುದ್ಧತೆಯನ್ನು ಇಟ್ಕೊಳ್ಳಿ, ಸಾಧ್ಯವಾದಷ್ಟು ಮನಸ್ಥಿತಿಯನ್ನು ಸುಸ್ಥಿರವಾಗಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಗಾತಿಯ ಆರೋಗ್ಯದ ವಿಚಾರದಲ್ಲಿ ಕೊಂಚ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಗಣಪತಿಯ ಆರಾಧನೆಯನ್ನು ಕನ್ಯಾ ರಾಶಿಯವರು ಮಾಡ್ತಾ ಬನ್ನಿ. ಗಣಪತಿ ಆರಾಧನೆ, ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, 9 ವರ್ಷದ ಒಳಗಡೆಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ, ಇವೆಲ್ಲ ಶುಭವನ್ನು ತರ್ತದೆ. ಕುಜಾವತ್ ಕೇತು, ಕೇತುವತ್ ಕುಜ, ಸ್ವಲ್ಪ ಅಲ್ಲಿ ಕಾನ್ಫ್ಲಿಕ್ಟ್ ಇರ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಗಣಪತಿಯ ಮಂತ್ರಗಳು ನಿಮಗೆ ಶುಭವನ್ನು ತರ್ತದೆ. ತುಲಾರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ಚಂದ್ರ ಪಂಚಮ ಷಷ್ಠ ಸಪ್ತಮದಲ್ಲಿ ಹಾದು ಹೋಗ್ತಾನೆ. ಗ್ರಹಗಳು 9ರ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ದಶಮ ಸ್ಥಾನದಲ್ಲಿ, ಏಕಾದಶ ಭಾವದಲ್ಲಿ. ನೀವು ಕೇವಲ ತುಲಾರಾಶಿಯವರು ಕುಜಶಾಂತಿಯೊಂದನ್ನು ಮಾಡ್ಕೊಳ್ಳಿ, ಮಿಕ್ಕ ಎಲ್ಲ ವಿಚಾರಗಳು ಬ್ಯೂಟಿಫುಲ್ಲಾಗಿ ನಡೆಯುತ್ತೆ. ಕುಜಶಾಂತಿ ಅಗತ್ಯವಾಗಿ ಎರಡರಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ಆಂಜನೇಯ ದೇವಸ್ಥಾನ ಭೇಟಿ ಮಾಡೋದು ಬರಿಬೇಡಿ, ಕೆಂಪು ಕಲ್ಸಕ್ಕರೆ ತಗೊಂಡೋಗಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ, ಇದು ಮಸ್ಟ್ ಆ್ಯಂಡ್ should ಮಾಡಬೇಕು. ಆಗ ದಿನ ಬಿಟ್ಟು ದಿನ ಸ್ವಲ್ಪ ಕೆಂಪು ಕಲ್ಸಕ್ಕರೆನ ನಿಮ್ಗೆ ಕೊಲಗಿಸ್ಕೊಡ್ತಕ್ಕಂಥದ್ದು ನಿಮ್ಮ ಸ್ನೇಹಿತರಿಗೆ ಆಗಿಂದಾಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಮಿಕ್ಕ ಎಲ್ಲ ವಿಚಾರಗಳು ಶುಭತ್ವವನ್ನು ಕೊಡುತ್ತೆ. ಕುಜಶಾಂತಿ ಅಷ್ಟೇ ನೀವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಲಾಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ನೀವು ಹನುಮಾನ್ ಚಾಲೀಸ ಪಠಣೆ ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ 9ರ ಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ. ಅಷ್ಟಮ ಸ್ಥಾನದಲ್ಲಿ ಶುಕ್ರ, ಮಿಶ್ರ ಫಲಗಳು ನಿಮಗೂ ಸಹಿತವಾಗಿ. ದಶಮದಲ್ಲಿ ಕೇತು, ಏಕಾದಶ ಭಾವದಲ್ಲಿ ಲಗ್ನಾಧಿಪತಿ ಕುಜ. ನೀವು ಮ್ಯಾಕ್ಸಿಮಮ್ ಚತುರ್ಥ ಭಾವ ಬುದ್ಧಿಯನ್ನು ಸರಿಯಾಗಿ ಇಟ್ಕೊಂಡ್ಬಿಟ್ರೆ, ಒಳ್ಳೆ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಿಬಿಟ್ರೆ ಖಂಡಿತ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ಅತ್ಯದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರ. ದೈವಿಕ ಮನೋಭಾವತೆ ಈಗಾಗಲೇ ಇದೆ ವೃಶ್ಚಿಕ ರಾಶಿಯವರಿಗೆ. ಆ ದೈವಿಕ ಮನೋಭಾವತೆಯನ್ನು ನೀವು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ಳಿ. ಹಠದ ಸ್ವಭಾವ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ. ವ್ಯಾಪಾರ ವಹಿವಾಟುಗಳು ಬೂಮ್ ಆಗ್ತದೆ, ಒಂದೊಂದ್ಸತಿ ಲೋ ಆಗ್ತಕ್ಕಂಥದ್ದು ಇರ್ತದೆ. ಸಂಗಾತಿಯ ವಿಚಾರಗಳಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ವೈವಾಹಿಕ ಜೀವನ ನಿಗೂಢತೆ, ಎಲ್ಲಾದರೂ ಬೇರೆ ಕಡೆ ಕೆಲವೊಂದು ವೃಶ್ಚಿಕ ರಾಶಿಯವರಿಗೆ ಅನ್ಯತಃ ಪರಸ್ತ್ರೀ ಪರ ಪುರುಷರ ವ್ಯಾಮೋಹ ಇತ್ತು, ಸ್ವಲ್ಪ ಎಚ್ಚರ, ಆದಷ್ಟು ಕೂಡ ಎಚ್ಚರವಾಗಿರಬೇಕು. ಜ್ಞಾನಸ್ಥಾನದಲ್ಲಿ ಯಾರು ಶನಿ ಇದ್ದಾನೆ, ಧಾರ್ಮಿಕತೆಗೆ ಹೆಚ್ಚಿನ ಒಲವನ್ನು ಕೊಟ್ಟಾಗ ಮಾತ್ರ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಲಗ್ನಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಶುಭ ಲಾಭದ ವಾತಾವರಣ ಇರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಇಲ್ಲಿ ನೀವು ಸಹಿತವಾಗಿ ಕಡಲೆ ಹಿಟ್ಟನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಉಮಾಮಹೇಶ್ವರಿಯ ಆರಾಧನೆ ಅಥವಾ ಅರ್ಧನಾರೀಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ನೋಡಿ. ಧನುರಾಶಿಯವರ ರಾಶಿಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಆರರ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ವ್ಯಾಪಾರ ವಹಿವಾಟುಗಳು, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥದ್ದು ಕೂಡ ಇರುತ್ತೆ. ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಇಲ್ಲಿ ಏನಾಗುತ್ತೆ, ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಸುಸ್ಥಿರತೆ ಕಾಡ್ತಕ್ಕಂಥದ್ದು ಇರ್ತದೆ. ಚಂದ್ರ ತೃತೀಯ ಚತುರ್ಥ ಪಂಚಮದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಧನಾಧಿಪತಿ ಆಗಿರ್ತಕ್ಕಂಥ ಶನಿ ಚತುರ್ಥ ಭಾವದಲ್ಲಿ ವಕ್ರನಾಗಿರೋದ್ರಿಂದ ಸ್ವಲ್ಪ ಕಷ್ಟಪಟ್ಟರ ಮೇಲೆ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಕೂಡ ಧನುರಾಶಿಯವ್ರಿಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ತೊಂದರೆ ಇಲ್ಲ. ಆದರೆ ನವಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ಭಾಗ್ಯನಷ್ಟ, ಬಾಸ್ ಕಿರಿಕಿರಿ, ವರ್ಕ್ ಲೋಡ್ ಪ್ರೆಷರ್, ಸುಮ್ಮನೆ ಬಾಸ್ ಕಿರಿಕಿರಿ ಮಾಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಇಲ್ಲಿ ಸಪ್ತಮಾಧಿಪತಿ ಅಷ್ಟಮ ಸ್ಥಾನ, ಕೆಲವೊಮ್ಮೊಮ್ಮೆ ಗುರುವಿನ ಅನುಗ್ರಹ ಇರೋದ್ರಿಂದ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಶುಕ್ರ ಸಪ್ತಮ ಸ್ಥಾನವನ್ನು ಸಹಿತವಾಗಿ ನೋಡ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಧನುರಾಶಿಯವರಿರ್ತಕ್ಕಂಥವ್ರು ಮಿಶ್ರ ಫಲಗಳಿರೋದ್ರಿಂದ ಶಿವನ ಆರಾಧನೆ, ಅಲ್ಲಿ ರುದ್ರಾಭಿಷೇಕ ಅಥವಾ ಪಂಚಾಭಿಷೇಕಗಳನ್ನು ಮಾಡಿಸ್ತಿ ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಖಂಡಿತವಾಗಿ ಯಾವಾಗಲೂ ಧನುರಾಶಿಯಲ್ಲಿರ್ತೀರಾ, ಓಂ ನಮೋ ಭಗವತೆ ವಾಸುದೇವಾಯ, ನಿಮಗೆ ಒಂದಷ್ಟು ಸಾಂತ್ವನ ಸಿಗ್ತಕ್ಕಂಥದ್ದಿರುತ್ತೆ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅನೇಕ ಪ್ರಯತ್ನಗಳನ್ನು ಪಡಲೇಬೇಕು ತಾವು. ಪ್ರಯತ್ನದಿಂದ ಮಾತ್ರ ಯಶಸ್ಸನ್ನು ಗೆಲ್ಲಬಹುದು, ಇಲ್ಲಾಂದರೆ ಕಷ್ಟ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆ ಬಂದರೂ ಅಷ್ಟಮ ಸ್ಥಾನದಲ್ಲಿ ಕೇತುರಿದ್ದಾರೆ. ಕೇತು ಸ್ವಲ್ಪ ಕಾನ್ಫ್ಲಿಕ್ಟ್ ಕೊಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆರರ ಸ್ಥಾನದಲ್ಲಿ ಶತ್ರುಭಾವದಲ್ಲಿ ಶುಕ್ರ ಗುರುರಿದ್ದಾರೆ. ಪಂಚಮಾಧಿಪತಿ ಷಷ್ಠ ಭಾವದಲ್ಲಿ ಸ್ವಲ್ಪ ಶತ್ರು ಭಯ ಇರ್ತಕ್ಕಂಥಿರುತ್ತೆ. ಆದರೆ ಕೆಲಸವನ್ನು ಹಲವಾರು ಪ್ರಯತ್ನಗಳ ಮೂಲಕ ಗೆಲ್ಲುವ ಅನುಭವ ಇರ್ತದೆ.
ಮೆಲಗಿ ಏಕಾದಶಾಧಿಪತಿಯಾಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ. ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಚತುರ್ಥಾಧಿಪತಿ ಸ್ವಲ್ಪ ಕಮಿಷನ್ ಆಧಾರಿತ ವ್ಯಕ್ತಿ ಭೂಮಿಯ ವಿಚಾರದಲ್ಲಿ ಲಾಭವನ್ನು ಬರಬಹುದು. ಖಂಡಿತ ಒಂದು ಹೇಳೋದು, ಮಕರ ರಾಶಿಯವರು ಸಾಧ್ಯವಾದಷ್ಟು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಅನೇಕ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅಲ್ಲಿ ಸಾಧ್ಯವಾದರೆ ಬೂಂದಿ ಅಥವಾ ಹಳದಿ ಪದಾರ್ಥಗಳನ್ನು, ಸ್ವೀಟ್ಸನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಮಕರ ರಾಶಿಯವ್ರಿಗೆ ಫೋರ್ಸ್ ಖಂಡಿತವಾಗಿ ಒಳ್ಳೆಯ ಸಮಯ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಕುಂಭರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು, ರಾಶಿಯಾಧಿಪತಿ ಧನಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಚಂದ್ರ ಸಹಿತವಾಗಿ ರಾಶಿಯಲ್ಲಿ ಅಂದರೆ ರಾಹು ಒಟ್ಟಿಗಿದ್ದಾನೆ. ಈಗ ರಾಹು ಕುಂಭರಾಶಿಯಲ್ಲಿದ್ದಾರೆ. ನೋಡಿ, ದೈವಿಕ ಮನೋಭಾವತೆ, ಬಟ್ ನಿಮ್ಮಲ್ಲಿ ಒಂದು ಛಲ ಅಂತೂ ಇದೆ, ನಾನು ಏನಾದರೂ ಮಾಡಲೇಬೇಕು ಅಂತ. ಅಫ್ಕೋರ್ಸ್ ಮಾಡ್ತೀರಾ. This is the ಸುದಿನ ಕೂಡ. ನೋಡಿ, ಪಂಚಮದಲ್ಲಿ ಶುಕ್ರ ಗುರು, ಷಷ್ಠ ಭಾವದಲ್ಲಿ ಬುಧಾದಿತ್ಯ ಯೋಗ, ಸಪ್ತಮದಲ್ಲಿ ಕೇತು, ಅಷ್ಟಮದಲ್ಲಿ ಕುಜನಿದ್ದಾನೆ. ಯಾರಿಗೂ ತಲೆ ತಗ್ಸಲ್ಲ. ಈಗ ಕೋಪ ಇದ್ದೇ ಇರ್ತದೆ, ಧೈರ್ಯ ಇದ್ದೇ ಇರತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಏನು ಬೇಕಾದರೂ ಮಾಡ್ತೀನಿ ಅಂತಕ್ಕಂಥ ಛಲ ಇದ್ದೇ ಇರತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದ ವಾತಾವರಣ ಇರ್ತದೆ. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ ಕುಂಭರಾಶಿಯವರನ್ನು ಹೇಳೋದು. ದುಡುಕೋದು ಬೇಡ, ಸಾಧ್ಯವಾದಷ್ಟು ವ್ಯಾಜ್ಯಗಳನ್ನು ದೂರ ಇಡಿ. ದಶಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಒತ್ತಡ ವಾತಾವರಣ ಇದ್ರೂ ಸಹಿತವಾಗಿ ನೀವು ನಿಗ್ರಹ ಮಾಡ್ತಕ್ಕಂಥದ್ದು ಕೂಡ ನೋಡ್ತೀವಿ. ಸಾಧ್ಯವಾದರೆ ನೀವು ಕೂಡ ತೊಗರಿ ಬೇಳೆಯನ್ನು ಸ್ವಲ್ಪ ದಾನ ಮಾಡಿ. ಮಿಕ್ಕೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಹಣದ ವಿಚಾರಕ್ಕೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಅನೇಕ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಕುಂಭರಾಶಿಯವರಿಗೆ ಒಳ್ಳೆಯ ವಾರ ಕೂಡ ಆಗ್ತದೆ. ಮೀನರಾಶಿಯ ಫಲಾನುಫಲಗಳು. ಮೀನರಾಶಿ ಸ್ವಲ್ಪ ಈ ವಾರದ ಮಧ್ಯಮ ಬೆಳೆ ಅಂದರೆ ಪ್ರಾರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸಿ, ತದನಂತರ ಸ್ವಲ್ಪ ಮಾನಸಿಕ ಚಿಂತನೆಗಳಿದ್ದು, ತದನಂತರ ವಾರದ ಅಂತ್ಯದಲ್ಲಿ ಸ್ವಲ್ಪ ಕೊಂಚ ಉಸಿರಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರ್ಯಾರು ಮೀನರಾಶಿಯಲ್ಲಿದ್ದರೋ ಅತಿಯಾಗಿ ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ ಈ ವಾರ. ಇದೊಂದೇ ನಿಮ್ಮ ತತ್ವ. ಸಮಾಧಾನದಿಂದಿದ್ದರೆ ಮಾತ್ರ ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಚತುರ್ಥ ಭಾವದಲ್ಲಿ ಶುಕ್ರ ಗುರುರಿದ್ದಾರೆ. ನೆಮ್ಮದಿ ಹಾಳು ಮಾಡ್ಕೊಳ್ಬೇಡಿ. ಆರಾಮಾಗಿ ದೈವಿಕವಾಗಿರ್ತಕ್ಕಂಥ ವಾತಾವರಣಗಳನ್ನು ಬೆಳೆಸ್ಕೊಳ್ಳಿ. ಸಾಧ್ಯವಾದರೆ ಅಂಗವಿಕಲರಿಗೆ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಶಿವನ ಪ್ರಾರ್ಥನೆಯೊಂದೇ ನಿಮಗೆ ಒಳ್ಳೆಯ ದಾರಿಯನ್ನು ತೋರಿಸ್ತದೆ. ಬುಧಾದಿತ್ಯ ಯೋಗ, ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ ಚಿಂತನೆಗಳನ್ನು ಬಿಟ್ಟುಬಿಡಿ, ಆರಾಮಾಗಿರಿ. ಗುರುವಿನ ಅನುಗ್ರಹ ನಿಮ್ಮ ಮೇಲಿರ್ತಕ್ಕಂಥದ್ದು. ಗಜಕೇಸರಿ ಯೋಗ, ಚತುರ್ಥ ಭಾವ, ಖಂಡಿತವಾಗಿ ಶುಕ್ರನು ಚತುರ್ಥ ಭಾವ, ನೆಮ್ಮದಿಯ ವಾತಾವರಣವನ್ನು ಕಳೀರಿ, ಮ್ಯಾಕ್ಸಿಮಮ್ ಒಳ್ಳೆದಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸಪ್ತಮದಲ್ಲಿ ಕುಜನಿದ್ದಾನೆ. ಕುಟುಂಬ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದರೂ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಬಿಸ್ನೆಸ್ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಅಸ್ತಂಗದ ತ್ಯಾಗವನ್ನು ಮಾಡ್ತಾ ಇದ್ದಾನೆ. ಖಂಡಿತ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕಾರ್ಯಗಳು ಯಶಸ್ಸನ್ನು ಕೊಡುತ್ತೆ. ಸಾಧ್ಯವಾದಷ್ಟು ಸಹಿತವಾಗಿ ಮೀನರಾಶಿಯಲ್ಲಿರ್ತಕ್ಕಂಥವರು ಶಿವನ ಆರಾಧನೆ, ನೀವು ಕೂಡ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ರಿಂದ ಸಕಲ ದೋಷಗಳು ನಿವಾರಣೆಯಾಗಿ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.